ನಿಮ್ಮನ್ನು ಕುರಿಯಂತೆ ಹರಗ ತಿನ್ನದಿದ್ದರ ಹಂಚಾಗ್ತಾ ಇದ್ದೀರ ಮಗನ. ಕೀರ್ತಿರಾಜ್, ನಾಳೆ ಸೂರ್ಯ ಹುಟ್ಟಿ ಮುಳುಗೋದ್ರೊಳಗಾಗಿ ನನ್ನ ಜಮೀನ್ ನನಗೆ ಕೈ ಸೇರಿದ್ರೆ ಸರಿ ಹೋಯ್ತು. ಇಲ್ಲದಿದ್ರ ಹಗಲು ಹೊತ್ತಿನಲ್ಲಿ ನಿನ್ನ ರುಂಡ ಕಳೆದ ನನ್ ಮಾರಿಸಿ ಬಾಗಿಲ ಮುರ ಬಕ್ಷಿಗೆ ಬಾಗಿಲು ಕಡ್ದಿದ್ರ ಮಗನ ನಮ್ಮ ಅಪ್ಪನ ಮಗನ ಅಲ್ಲ ಅಂತೇಳಿ.
ರುಂಡ, ನನ್ನ ರುಂಡ ಅಂದರೆ ಸಣ್ಣ ಸಣ್ಣ ಮಕ್ಕಳ ಚಂಡ ಅಂತ ತಿಳ್ಕೊಂಡಲ್ಲ ಬದ್ಮಾಸ್ ನನ್ ಮಗನೇ. ನಾಲ್ಕೊಪ್ಪತ್ತು ಬದುಕೋ ಆಸೆ ನಿನಗಿದ್ದರೆ, ಎಡೆ ಬಿಚ್ಚಿದ ಕಾಳಿಂಗ ಸರ್ಪ ನಿನಗೆ ಕಚ್ಚಿದ್ರೆ ನೀನು ಜೀವಂತಾಗಿ ಉಳಿಯೋದಿಲ್ಲ. ವಿಚಾರ ಮಾಡು.
ವಿಚಾರ ವಿಚಾರ, ಆಚಾರ, ಗ್ರಹಚಾರ ಎಂಬುದನ್ನ ಎಂದೋ ಮರ್ತ್ಬಿಟ್ಟಿದ್ ಕೀರ್ತಿರಾಜ್. ನನಗೆ ನಾಲ್ಕೊಪ್ಪತ್ತು ಬದುಕು. ಮಿಸ್ಟರ್ ಕೀರ್ತಿರಾಜ್, ಗಂಡನೇ ಸರ್ವಸ್ವ ಎಂದು ನಡೆಯುತ್ತಿರುವ ಗರತಿ ಹೆಣ್ಣಿನ ಮಾನಭಂಗ ಮಾಡುವ ನಿಮ್ಮಂತ ದುಷ್ಟ ರಕ್ತ ತಂದು ಸ್ವರ್ಗಲೋಕಕ್ಕೆ ಮುಟ್ಟಿಸುತ್ತೇನೆಂದ ಪರಮೇಶ್ವರನ ಮೇಲೆ ಆಣಿ ಮಾಡಿ ಬಂದಿದ್ದೇನೆ. ನಿಮ್ಮಂತ ದುಷ್ಟರ ಪ್ರಾಣ ತೆಗೆದುಕೊಳ್ಳೋದಕ್ಕೆ ಸ್ವರ್ಗಲೋಕದಿಂದ ವರ ಪಡೆದುಕೊಂಡು ಬಂದಿದ್ದೇನೆ. ಗಂಡು ಹುಲಿಯಾಗಿ ವಿನಃ ನಿಮ್ಮಂತವ್ರಿಗೆ ತಲೆ ತಗ್ಗಿಸಿ ಸಣ್ಣನಾಗಿ ಬಂದಿಲ್ಲ. ಹೇಳು, ನನ್ನ ಜಮೀನು ನನಗೆ ಬಿಟ್ಟು ಕೊಡ್ತೀಯಾ ಅಥವಾ ಪ್ರಾಣ ಬಿಡ್ತೀಯೋ?
ಜಮೀನು, ಜಮೀನು ಅನ್ನೋ ಶಬ್ದ ಮರೆತ್ ಬಿಡು ಭರತ್ ಕುಮಾರ್, ಅದು ಈಗ ನನ್ನ ವಶವಾಗಿದೆ. ನಿನ್ನಲ್ಲಿ ಗಂಡತನ ಇದ್ರೆ ನಿನ್ನ ಜಮೀನು ಮರಳಿ ಪಡೆದುಕೊ ನೋಡೋಣ. ನಿನಗೆ ಹಣ ಬೇಕಾದ್ರೆ ಕೇಳು, ಆದ್ರೆ ಜಮೀನು ಮಾತ್ರ ಬಿಟ್ಟು ಕೊಡೋದಿಲ್ಲ. ಏ ಭರತ್, ಹೇಳಿದಷ್ಟು ಕೇಳ್ಕೊಂಡು ಹಾಕಿದಷ್ಟು ತಿಂದು ನನ್ನ ಜೊತೆ ಕೈ ಮಿಲಾಯಿಸು, ಕೋಟಾಧಿಪತಿ ಆಗ್ತೀಯಾ. ಇದೆಲ್ಲ ಬಿಟ್ಟು ಜಮೀನಿಂದ ಹಾರಾಡಿದ್ರೆ ನಿನ್ನ ಪ್ರಾಣ ಪಕ್ಷಿ ಹಾರಿಸುವೆ.
ಪ್ರಾಣ ಪಕ್ಷಿ, ನನ್ನ ಪ್ರಾಣ ಪಕ್ಷಿ ಹಾರಿಸುಕ್ಕಿಂತ ಮುಂಚೆನೆ ಬಾರಿಸುವೆ ನಿನ್ನ ಹೆಣದ ಮೇಲೆ ಟಮಕದ ಟಮಕೆಯನ್ನು. ಕೀರ್ತಿರಾಜ್, ಏನೋ ನಿನ್ನ ಗುಂಡಾಗಿರಿ, ಎಷ್ಟಿರಲಿ ನಿನ್ನ ಎದೆ ಗುಂಡಿಗೆ. ನನ್ನ ಜಮೀನು ಹೇಗೆ ತೆಗೆದುಕೊಳ್ಳಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ನಿನ್ನ ರುಂಡ ಕತ್ತರಿಸಿ ನಿನ್ನ ರಕ್ತ ನನ್ನ ಹಣೆ ಮೇಲೆ ಹಚ್ಕೊಂಡಿದ್ರ ನನ್ನ ಜಮೀನು ಹೇಗೆ ವಶಕ್ಕೆ ಪಡೆದುಕೊಳ್ಳಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಇಲ್ಲದಿದ್ರ ಮಗನ ಅರ್ಧ ಮೀಸಿ ಬಳಸ್ಕೊತೀನಿ. ವಿಚಾರ ಮಾಡು ಕೀರ್ತಿರಾಜ್, ನನ್ನ ಜಮೀನು ನನಗೆ ಬಿಟ್ಟು ಕೊಡ್ತೀಯೋ ಅಥವಾ ನನ್ನ ಕೈಯಲ್ಲಿ ಪ್ರಾಣ ಕಳ್ಕೊಂತೀಯೋ? ಬರ್ತೀನಿ ಮಗನ, ಗುಡ್ ಬೈ.
ಭರತ್, ನನ್ನ ಛಲದಿಂದ ನಿಮ್ಮಂತರನ್ನು ಕಪ್ಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಹೊಸಕ ಹಾಕದಿದ್ದರೆ ಪಂಚವಟಿ ಬೆಟ್ಟದಲ್ಲಿ ಸೀತೆಯನ್ನು ಕದ್ದ ರಾವಣ ವಂಶದ ಕೀರ್ತಿ ರಾಜನೇ ಅಲ್ಲ. ಏ ಭರತ್, ಇನ್ ಮುಂದೆ ಈ ಭೂಮಿ ಮೇಲೆ ಬದುಕಲಿಕ್ಕೆ ಅವಕಾಶವೇ ಇಲ್ಲ ಮಗನೇ ನಿನಗೆ.